ಹಾಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಬಂದು ಚಿತ್ರದುರ್ಗದಲ್ಲಿ 19 ವರ್ಷದ ಪದವಿ ವಿದ್ಯಾರ್ಥಿನಿ ವರ್ಷಿತಾ ಕೊಲೆ ಪ್ರಕರಣವನ್ನು ನೀವು ಕೇಳಿರ್ತೀರ. ಇದರ ಇಂಚಿಂಚು ಮಾಹಿತಿಯನ್ನು ನಾನು ಇದರಲ್ಲಿ ಕೊಡ್ತೀನಿ. ಜೊತೆಗೆ ನಿಮಗೆ ಸಾಕ್ಷಿ ಎಂಬಂತೆ ಅದರಲ್ಲಿರುವಂತಹ ಫೋಟೋಗಳಾಗಿರ್ಬೋದು, ಅವ್ರು ಬರೆದಿರೋ ಲೆಟರ್ ಆಗಿರ್ಬೋದು, ಹಾಗೆ ಆ ಹುಡುಗಿಯ ಫೋಟೋ, ಆ ಹುಡುಗನ ಫೋಟೋ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಹಂಚ್ಕೋತೀನಿ. ಸೊ ಮೊದಲನೇದಾಗಿ ನಿಮಗೆ ಗೊತ್ತಿರ್ಬೋದು, ತುಂಬಾ ಜನ ಪೇರೆಂಟ್ಸ್ ಇವತ್ತು ತಮ್ಮ ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಲಿಕ್ಕೆ ತುಂಬಾ ಹೆದರ್ತಿದ್ದಾರೆ. ಜೊತೆಗೆ ಅವರ ಮೇಲೆ ನಂಬಿಕೆನೇ ಇಲ್ಲದಂತೆ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಡ್ಕೋತಿದ್ದಾರೆ. ಸೊ ಜನಗಳು ಇವತ್ತಿನ ಕಾಲದಲ್ಲಿ ವಿದ್ಯಾವಂತರಾಗಬೇಕು, ನನ್ನ ಮಕ್ಕಳು ದೊಡ್ಡ ಹುದ್ದೆಗೆ ಹೋಗ್ಬೇಕು ಅಂತ ಹೇಳಿ ಕಷ್ಟಪಟ್ಟು ಪದವಿವರೆಗೂ ಕೂಡ ಓದಿಸ್ತಿದ್ದಾರೆ ಅಂತ ಹೇಳಿದ್ರೆ ಅದರ ಜವಾಬ್ದಾರಿಯನ್ನ ಮರೆತು ಯಾರೋ ಒಬ್ಬ ಬೈಕ್ ಓಡಿಸ್ಕೊಂಡ್ ಬಂದ, ವೀಲಿಂಗ್ ಮಾಡ್ಕೊಂಡ್ ಬಂದ, ಹೇರ್ ಸ್ಟೈಲ್ ಮಾಡ್ಕೊಂಡ್ ಬಂದ, ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡ್ ಬಂದ ಅಂದ ಕೂಡಲೇ ಈ ಯುವತಿಯರು ಏನನ್ನ ನೋಡದೆ ಹಿಂದೆ ಮುಂದೆ ನೋಡದೆ ಅವರೆಲ್ಲ ಪ್ರೀತಿಯಲ್ಲಿ ಬೀಳ್ತಾರೆ. ಓದೋ ವಯಸ್ಸಿನಲ್ಲಿ ಪ್ರೀತಿಗೆ ಅಂತ ಬಿದ್ದು ತಮ್ಮ ಪ್ರಾಣವನ್ನ ಕಳ್ಕೋತಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ತಂದೆ ತಾಯಿಯರನ್ನ ಅನಾಥರಾಗಿ ಮಾಡಿ ಹೋಗ್ತಿದ್ದಾರೆ. ಸೊ ಇದೇ ಒಂದು ಪ್ರಕರಣವನ್ನ ಈಗ ಎಲ್ಲರೂ ಕೂಡ ನೀವು ನೋಡಿರ್ತೀರ, ಎಂತಹ ಒಂದು ಬ್ರೂಟಲ್ ಹತ್ಯೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಭಯ ಆಗತ್ತೆ ಹೆಣ್ಣು ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಲಿಕ್ಕೆ. ಯಾಕಂತ ಹೇಳಿದ್ರೆ ತುಂಬಾ ಪೋಲಿ ಪುಡಾರಿ ಹುಡುಗರ ಹಿಂದೆ ಬಿದ್ದು ತಮ್ಮ ಪ್ರಾಣವನ್ನ ಕಳ್ಕೊತಾರೆ. ಅಷ್ಟೇ ಅಲ್ಲದೆ ತಮ್ಮ ಮಾನವನ್ನು ಕೂಡ, ತಮ್ಮ ತಂದೆ ತಾಯಿಯ ಮಾನವನ್ನು ಕೂಡ ಕಳೆಯುವಂತಹ ಸಿಚುವೇಶನ್ಗೆ ಹೆಣ್ಣು ಮಕ್ಕಳು ಬಂದಿರೋದು ತೀವ್ರ ಒಂದು ಬೇಜಾರಾಗುವಂತಹ ಸಂಗತಿ ಅಂತಾನೆ ಹೇಳ್ಬೋದು. ಈ ವಿಚಾರವಾಗಿ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೋತಾ ಹೋಗ್ತೀನಿ. ಸೊ ನಿಮಗೆ ಗೊತ್ತಿರ್ಬೋದು, ಇದೊಂದು ಸುಟ್ಟು ಹಾಕಿರುವಂತಹ ಒಂದು ಪ್ರಕರಣ. ಸೊ ಈ ಪ್ರಕರಣದಲ್ಲಿ ನೀವು ಸ್ಪಷ್ಟವಾಗಿ ನೋಡ್ಬೋದು, ಯುವತಿಗೆ ಕೇವಲ 19 ವರ್ಷ, ಆ ಯುವಕನಿಗೂ ಕೂಡ ಚೇತನ್ಗೂ ಕೂಡ ತೀರಾ ಅಮ್ಮಮ್ಮ ಅಂದ್ರೆ ಒಂದು 20-21 ವರ್ಷ ಇರ್ಬೋದು. ಅವನಿಗೆ ಈಗಾಗಲೇ ಭೀಕರ ಕಾಯಿಲೆ ಇದೆ ಅಂತಾನು ಕೂಡ ಹೇಳ್ಕೊಂಡಿದ್ದಾನೆ, ಥರ್ಡ್ ಸ್ಟೇಜ್ ಅಲ್ಲಿ ಇದೆ ಅಂತಾನು ಕೂಡ ಅವನು ಹೇಳ್ಕೊಂಡಿದ್ದಾನೆ. ಪ್ರಮುಖವಾಗಿ ಈ ಕೊಲೆಗೆ ಒಂದು 3 ಕಾರಣ ಇರ್ಬೋದು. ಮೊದಲನೇದಾಗಿ ಅವಳನ್ನ ಅತ್ಯಾಚಾರವನ್ನ ಮಾಡಿ ಅಥವಾ ಅವರಿಬ್ರು ಕೂಡ ಸೇರಿ ಅವಳು ಗರ್ಭಿಣಿಯಾಗಿದ್ದಾಳೆ. ನಂತರ ಗರ್ಭಿಣಿಯಾಗಿ ಭಯ ಬಿದ್ದು ನನ್ನನ್ನ ಮದುವೆ ಆಗುವಂತ ಕೇಳಿದಾಗ ಚೇತನ್ಗೆ ಮದುವೆ ಆಗಲು ಇಷ್ಟ ಇಲ್ಲದೆ ಅವಳನ್ನ ಕೊಲೆಯನ್ನ ಮಾಡಿರ್ಬೋದು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಏನಂತ ಹೇಳಿದ್ರೆ, ಒಂದೇ ಫೋನಿಗೆ 16 ಸಿಮ್ಗಳನ್ನ ಯೂಸ್ ಮಾಡ್ತಿದ್ಲು ವರ್ಷಿತಾ ಅನ್ನೋ ಒಂದು ಘಟನೆನೂ ಕೂಡ ಅವನು ಬಾಯಿ ಬಿಟ್ಟಿದ್ದಾನೆ. ಅದರಲ್ಲಿ ಅವನಿಗೆ ಡೌಟ್ ಅನ್ನೋದು ಬಂದಿರ್ಬೋದು. ನನ್ನ ಜೊತೆ ಪ್ರೀತಿ ನಾಟಕ ಮಾಡಿ ಮತ್ತೊಬ್ಬನ ಜೊತೆನೂ ಕೂಡ ಇವಳು ಹೀಗೆ ಇರ್ಬೋದು ಅನ್ನೋ ಒಂದು ತಲೆಯಲ್ಲಿ ಅನುಮಾನ ಅನ್ನೋ ಒಂದು ಪಿಚಾಚಿನ ಇಟ್ಕೊಂಡು ಅವಳನ್ನ ಕೊಲೆ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಬೆಳಕಿಗೆ ಬರುತ್ತೆ. ಇದಾದ ನಂತರ ಇನ್ನೊಂದು ಕೂಡ ನಾವು ಅನುಮಾನವನ್ನ ಪಡ್ಬೋದಾಗಿದೆ. ಅದೇನಂತ ಹೇಳಿದ್ರೆ, ಚೇತನ್ಗೆ ಈಗಾಗಲೇ ಕ್ಯಾನ್ಸರ್ ಅನ್ನೋದು ಥರ್ಡ್ ಸ್ಟೇಜ್ ಅಲ್ಲಿ ಇದೆ ಅಂತಾನೂ ಕೂಡ ಅವನು ಬಾಯಿ ಬಿಟ್ಟಿದ್ದಾನಂತೆ. ಸೊ ಈಗಾಗಲೇ ನಾನು ಸತ್ತೋಯ್ತೀನಿ, ಹೇಗೋ ನನ್ನ ಪ್ರಾಣ ಉಳಿಯೋದಿಲ್ಲ ಅನ್ನೋದು ಅವನ ತಲೆಯಲ್ಲಿ ಬಂದಿದ್ದು, ಇವಳನ್ನು ಕೂಡ ಸಾಯಿಸ್ಬಿಡೋಣ ಅನ್ನೋ ಒಂದು ಮನಸ್ಥಿತಿಗೆ ಬಂದು ಅವಳನ್ನ ಹತ್ಯೆ ಮಾಡಿರ್ಬೋದು. ಈ ಒಂದು 3 ಘಟನೆಗಳನ್ನ ನಾವು ಯೋಚನೆಯನ್ನ ಮಾಡ್ಬೋದು. ಆದ್ರೆ ಮೊದಲನೇ ಹಂತದ ಒಂದು ವಿಚಾರಣೆಯಲ್ಲಿ ಅವನು ಬಾಯಿ ಬಿಟ್ಟಿರೋದೇನಂತಂದ್ರೆ, ಅವಳು ಗರ್ಭಿಣಿ ಆಗಿದ್ಲು, ಮದುವೆ ಆಗು ಅಂದ್ಲು, ಅದಕ್ಕೆ ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಅವಳನ್ನ ಹತ್ಯೆ ಮಾಡಿದ್ದೀನಿ ಅಂತ ಹೇಳಿ, ಮತ್ತೆ ಅವಳು 16 ಸಿಮ್ಗಳನ್ನ ಯೂಸ್ ಮಾಡ್ತಾ ಇದ್ಲು ಒಂದೇ ಫೋನಿಗೆ ಅನ್ನೋದು ಒಂದು ಸಿಕ್ಕಾಪಟ್ಟೆ ಬೇಜಾರಾಗುವಂತಹ ವಿಚಾರ. ಅದು ಹೇಗೆ ಯೂಸ್ ಮಾಡ್ತಿದ್ಲು, ಅದನ್ನು ಯಾರು ಕೊಡಿಸಿದ್ಲು, ಖಂಡಿತವಾಗಿ ನಮಗೂ ಕೂಡ ಗೊತ್ತಾಗ್ತಿಲ್ಲ. ಇದರ ಬಗ್ಗೆ ನಮ್ಮ ಪೊಲೀಸರು ಈಗಾಗಲೇ ತನಿಖೆಯನ್ನ ನಡೆಸ್ತಿದ್ದಾರೆ. ಇದರ ಸಂಪೂರ್ಣ ಮಾಹಿತಿಯನ್ನ ಕೊನೆ ವಿಚಾರಣೆಯಲ್ಲಿ ಗೊತ್ತಾಗತ್ತೆ. ಅದಕ್ಕೂ ಮೊದಲು ಪೊಲೀಸರ ಮೇಲೆ ಕೂಗಾಡುವಂಥದ್ದು, ಇದನ್ನ ತಗೊಂಡು ಹೋಗಿ ಧರ್ಮಸ್ಥಳದ ವಿಚಾರಕ್ಕೆ ಅಂಟಿಸುವಂಥದ್ದು ಅಥವಾ ಇನ್ಯಾರನ್ನೋ ಬಂದು ಮಾತನಾಡಿ ಅಂತದ್ದು ಖಂಡಿತವಾಗಿ ಸರಿಯಲ್ಲ. ಯಾಕಂದ್ರೆ ಈಗಾಗಲೇ ಆರೋಪಿ ಸಿಕ್ಕಿದ್ದಾನೆ, ತಾನೇ ಕೊಲೆ ಮಾಡೋದಾಗಿ ಒಪ್ಕೊಂಡಿದ್ದಾನೆ.
ನಮ್ಮ ಪೊಲೀಸರಿಗೆ ನಾವು ಸೆಲ್ಯೂಟ್ ಹೊಡಿಬೇಕು. ಈಗಾಗಲೇ ಆರೋಪಿಯನ್ನ ಬಂಧಿಸಿರೋದು, ಅವನಿಗೆ ವಿಚಾರಣೆಯನ್ನ ನಡೆಸಿರೋದು ಎಲ್ಲದಕ್ಕೂ ಕೂಡ ಒಂದು ಶ್ಲಾಘನೀಯ ಅನ್ಸ್ಬೋದು ನಮ್ಮ ಪೊಲೀಸರಿಗೆ. ಮತ್ತೆ ಪೊಲೀಸರ ವಿರುದ್ಧ ಮಾತನಾಡೋಕ್ಕೂ ಮೊದಲು ನಿಮ್ಮ ಮಕ್ಕಳು ಯಾವ ರೀತಿ ಇದ್ದಾರೆ ಅಂತ ಹೇಳಿ ಮನೇಲಿರೋ ನಿಮಗೆ ಕೂಡ ಗೊತ್ತಿಲ್ಲದೆ ಇದ್ದಾಗ ಪೊಲೀಸರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಮಕ್ಕಳು ಮನೆಯಿಂದ ಡೈರೆಕ್ಟ್ ಆಗಿ ಕಾಲೇಜಿಗೆ ಹೋಗ್ತಿದ್ದಾರೋ ಅಥವಾ ಯಾವುದೋ ಒಂದು ಹುಡುಗನ ಹಿಂದೆ ಬಿದ್ದು ಬಿಟ್ಟಿದ್ದಾರೋ ಅಥವಾ ಹುಡುಗಿ ಹಿಂದೆ ಬಿದ್ದು ಬಿಟ್ಟಿದ್ದಾರೋ ಅಂತ ಹೇಳಿ ನೀವು ನೋಡ್ಕೋಬೇಕಾಗತ್ತೆ ಮನೆಯಲ್ಲಿದ್ದು. ನಿಮಗೆ ಇದು ಮಾಡೋಕ್ಕಾಗಲ್ಲ ಅಂದಮೇಲೆ ಪೊಲೀಸರು ಕೂಡ ಏನು ಮಾಡೋಕ್ಕಾಗಲ್ಲ. ಈ ಹುಡುಗಿರು ಅಷ್ಟೇ, ಅಪ್ಪ ಅಮ್ಮ ಕಷ್ಟಪಟ್ಟು ದುಡ್ಡನ್ನ ದುಡಿದು ನನ್ನ ಮಗಳು ದೊಡ್ಡ ಕೆಲಸಕ್ಕೆ ಸೇರ್ಲಿ, ಮುಂದೆ ನಮ್ಮನ್ನ ಚೆನ್ನಾಗಿ ನೋಡ್ಕೋತಾಳೆ ಅಂತ ಹೇಳಿ ಕಳಿಸಿದ್ರೆ ಇವರು ಯಾರೋ ಒಂದು ಪೋಲಿ ಪುಡಾರಿಗಳನ್ನ, ಈ ವೀಲಿಂಗ್ ಮಾಡುವಂತರ್ನ, ಶೋಕಿ ಮಾಡುವಂತರ್ನ, ಕಚಡ ಲಫಂಗ ಲೋಫರ್ಗಳನ್ನ ಇಷ್ಟಪಡುವಂಥದ್ದು, ಅವರ ಹಿಂದೆ ಹೋಗುವಂಥದ್ದು, ಅವರಿಗೆ ತಮ್ಮ ದೇಹವನ್ನ ಅರ್ಪಿಸುವಂಥದ್ದು, ನಂತರ ಎಲ್ಲನೂ ಕೂಡ ಬಯಲಿಗೆ ಬರುತ್ತೆ ಅಂದಾಗ ಇಬ್ರು ಜಗಳ ಮಾಡ್ಕೊಳ್ಳೋದು, ಅವನು ಯಾವುದೋ ಒಂದು ವಿಚಾರವನ್ನ ತಗೊಂಡು ಅವಳನ್ನ ಹತ್ಯೆನೇ ಮಾಡಿಬಿಡುವಂಥದ್ದು, ಇದೆಲ್ಲ ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಇದಕ್ಕೆ ಒಂದು ಕಟ್ಟುನಿಟ್ಟಾದ ಕಾನೂನನ್ನ ತರಬೇಕು. ಅದರ ಮೊದಲಾಗಿ ಪೋಷಕರು ತಮ್ಮ ಮಕ್ಕಳ ಮೇಲೆ ಒಂದು ಕಣ್ಣನ್ನ ಇಟ್ಟಿರ್ಲೇಬೇಕಾಗತ್ತೆ. ಯಾಕಂದ್ರೆ ಎಂತಹ ಸೂಕ್ಷ್ಮ ವಿಚಾರಗಳಿಗೂ ಇವತ್ತು ಪ್ರಾಣವನ್ನ ಕಳ್ಕೊತಿದ್ದಾರೆ. ಅಂಥದ್ರಲ್ಲಿ ತಂದೆ ತಾಯಿಯನ್ನ ಮೋಸ ಮಾಡುವಂಥದ್ದು, ಓದಕ್ಕೆ ಕಳಿಸಿದ್ರೆ ಅದನ್ನ ಬಿಟ್ಟು ಬೇರೆ ಎಲ್ಲ ಕೆಲಸಗಳನ್ನ ಮಾಡುವಂಥದ್ದು, ಅವರನ್ನ ಯಾವ ರೀತಿ ನಾವು ಬೆಳೆಸ್ತಿದ್ದೀವಿ ಅನ್ನೋದನ್ನ ಮರ್ತು ಬಿಟ್ಟಿದ್ದೀವಿ ಕೆಲಸದ ಒಂದು ಗುಂಗಿನಲ್ಲಿ. ಸೊ ದಯವಿಟ್ಟು ಕಾಲೇಜ್ ಓದ್ತಿರುವಂತಹ ಹೆಣ್ಮಕ್ಳು ಗಂಡ್ಮಕ್ಳಲ್ಲಿ ನಾನು ಕೇಳ್ಕೊಳ್ಳೋದೊಂದೇ, ಯಾವುದಾದ್ರೂ ಅಂತಹ ಕೆಟ್ಟ ಘಟನೆಗಳನ್ನ ಮಾಡೋಕ್ಕೂ ಮೊದಲು ನಿಮ್ಮ ತಂದೆ ತಾಯಿಯ ಕೆಲಸವನ್ನ, ನಿಮ್ಮ ತಂದೆ ತಾಯಿಯ ಮುಖವನ್ನ ನೆನಪನ್ನ ಮಾಡ್ಕೊಳ್ಳಿ. ಆಗ ನಿಮಗೆ ಆ ಒಂದು ಕೆಟ್ಟ ಘಟನೆಯನ್ನ ಮಾಡ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಆಗ ನಿಮ್ಮ ತಂದೆ ತಾಯಿಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ. ನೀವು ಓದಿ ಒಂದು ಒಳ್ಳೆಯ ಕೆಲಸ ತಗೊಂಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವರ ಮಾನ ಮರ್ಯಾದೆಯನ್ನ ಕಳೆಯೋ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ನಿಮ್ಮನ್ನ 10-15 ವರ್ಷಗಳ ಕಾಲ ನಿಮಗೆ ಊಟ ಹಾಕಿ ಬಟ್ಟೆ ಕೊಟ್ಟು ನಿಮಗೆ ವಿದ್ಯಾಭ್ಯಾಸವನ್ನ ಕೊಟ್ಟಿರುವಂತಹ ತಂದೆ ತಾಯಿಯರಿಗೆ ಕೊನೆಯಲ್ಲಿ ಮಾನ ಮರ್ಯಾದೆಯನ್ನ ಕಳೆದು ಅವರಿಗೆ ಅನಾಥರನ್ನಾಗಿ ಮಾಡಿ ಅವರನ್ನ ಬೀದಿಗೆ ತಂದು ಸಾಯುವಂಥದ್ರಲ್ಲಿ ನಿಮಗೆ ಏನು ಸಾರ್ಥಕತೆ ಅನ್ನೋದು ಸಿಗೋದಿಲ್ಲ. ದಯವಿಟ್ಟು ಅವರ ಮರ್ಯಾದೆಯನ್ನ ಉಳಿಸಿ ಅವರನ್ನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಲಿಕ್ಕೆ ನಿಮ್ಗೆ ಸಾಧ್ಯ ಆಗಿಲ್ಲ ಅಂದ್ರೆ ಅವರು ಯಾವ ಮಟ್ಟಕ್ಕೆ ಮರ್ಯಾದೆನ ಉಳಿಸ್ಕೊಂಡಿದಾರೋ ಅಲ್ಲಿಗೆ ಉಳಿಸ್ಕೊಳ್ಳುವಂತಹ ಪ್ರಯತ್ನವನ್ನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ. ಚಿತ್ರದುರ್ಗದಲ್ಲಿ ಕಾಲೇಜು ವಿದ್ಯಾರ್ಥಿನಿಯೊಬ್ಬರನ್ನ ಕೊಲೆಗೈದು ಸುಟ್ಟು ಹಾಕಲಾಗಿದೆ. ನಿನ್ನೆ ಸಂಜೆ ವಿದ್ಯಾರ್ಥಿನಿಯ ಶವ ನಗರದ ಹೊರವಲಯದಲ್ಲಿ ಪತ್ತೆಯಾಗಿತ್ತು. ಪ್ರಾರಂಭದಲ್ಲಿ ಶವದ ಗುರುತು ಕೂಡ ಪತ್ತೆಯಾಗಿರಲಿಲ್ಲ. ಬಳಿಕ ಕೊಲೆಯಾದ ವಿದ್ಯಾರ್ಥಿನಿಯನ್ನ ವರ್ಷಿತಾ ಎಂದು ಗುರುತಿಸಲಾಗಿದೆ. ಈ ವರ್ಷಿತಾ ಚಿತ್ರದುರ್ಗ ನಗರದಲ್ಲಿ ದ್ವಿತೀಯ BA ಓದುತ್ತಿದ್ಲು. ಡಾಕ್ಟರ್ BR Ambedkar matric ನಂತರದ ವಿದ್ಯಾರ್ಥಿನಿಯರ ವಸತಿ ನಿಲಯದಲ್ಲಿ ವಾಸ ಇದ್ಲು. ನಿನ್ನೆ ಸಂಜೆ ಹಾಸ್ಟೆಲ್ ವಾರ್ಡನ್ಗೆ ರಜೆ ಚೀಟಿ ಕೊಟ್ಟು ಊರಿಗೆ ಹೋಗುತ್ತೇನೆಂದು ಹೇಳಿ ಹೊರಟಿದ್ದಳು. ಆದ್ರೆ ವರ್ಷಿತಾ ತನ್ನ ಊರಿಗೂ ಹೋಗಿಲ್ಲ, ಹಾಸ್ಟೆಲ್ಗೂ ಕೂಡ ಬಂದಿಲ್ಲ. ರಾತ್ರಿ 11ರ ವೇಳೆಗೆ ವರ್ಷಿತಾ ಕೊಲೆಯಾಗಿರೋ ವಿಷಯ ಹಾಸ್ಟೆಲ್ ವಾರ್ಡನ್ಗೆ ಗೊತ್ತಾಗತ್ತೆ. ಈ ಕೊಲೆಯ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ ಜಿಲ್ಲೆಯ ಎದುರು ಇಂದು ವರ್ಷಿತ ಸಂಬಂಧಿಕರು, ಕುಟುಂಬಸ್ಥರು ಹಾಗೂ ABVPಯ ಒಂದು ಸಂಘಟಿತ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಒಂದು ಧರಣಿಯನ್ನ ನಡೆಸ್ಕೊಂಡು ಕೂತ್ಕೊಂಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅಲ್ಲಿಗೆ ಬರಬೇಕು ಅಂತಾನೂ ಕೂಡ ಕೂತ್ಕೊಂಡಿದ್ದಾರಂತೆ. ಅದೆಲ್ಲ ಒಂದು ವಿಚಾರ. ಆದ್ರೆ ನೆಕ್ಸ್ಟ್ ಇನ್ನು ನಿನ್ನೆ ರಾತ್ರಿಯಿಂದಲೇ ಪೊಲೀಸರು ವರ್ಷಿತಾ ಕೊಲೆ ಕೇಸ್ ಬಗ್ಗೆ ತನಿಖೆ ಆರಂಭಿಸಿದ್ರು. ತನಿಖೆ ವೇಳೆ ವರ್ಷಿತಾ ಕೊನೆಯದಾಗಿ ಚೇತನ್ ಎಂಬ ಯುವಕನನ್ನ ಸಂಪರ್ಕಿಸಿರೋದು ಬೆಳಕಿಗೆ ಬರುತ್ತೆ. ತಕ್ಷಣವೇ ನಮ್ಮ ಪೊಲೀಸರು, ಚಿತ್ರದುರ್ಗದ ಪೊಲೀಸರು ಚೇತನನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆಯನ್ನು ನಡೆಸಿದ್ದಾರೆ. ಇಲ್ಲಿ ನಾವು ಪೊಲೀಸರಿಗೆ ಧನ್ಯವಾದವನ್ನು ಅನ್ಬೇಕು. ಪೊಲೀಸರ ವಿರುದ್ಧ ಮಾತಾಡಲಿಕ್ಕೆ ಹೋಗ್ತಿದ್ದೀರಲ್ಲ, ಅವರಿಗೆಲ್ರಿಗೂ ಕೂಡ ಒಂದು ಕಿವಿ ಮಾತು, ಪೊಲೀಸರು ಆಲ್ರೆಡಿ ಆರೋಪಿಯನ್ನ ಬಂಧಿಸಿದ್ದಾರೆ. ಸೊ ವಿಚಾರಣೆಯನ್ನು ನಡೆಸಿದ ಕೂಡಲೇ ವಿಚಾರಣೆ ವೇಳೆ ಚೇತನ್ ತಾನೇ ವರ್ಷಿತಾಳನ್ನ ಹತ್ಯೆ ಮಾಡಿದಾಗಿ ತಪ್ಪೊಪ್ಪಿಕೊಂಡಿದ್ದಾನೆ. ಪೊಲೀಸರ ಮುಂದೆ ಹತ್ಯೆ ಆರೋಪಿ ಚೇತನ್ ಬಾಯಿ ಬಿಟ್ಟಿದ್ದಾನೆ. ಆರೋಪಿ ಚೇತನ್ ಕ್ಯಾನ್ಸರ್ ರೋಗಿ ಎಂಬ ಒಂದು ಭಯಾನಕ ಘಟನೆ ಕೂಡ ಬೆಳಕಿಗೆ ಬಂದಿದೆ. ಪ್ರೀತಿ ವಿಚಾರಕ್ಕೆ ವರ್ಷಿತಾ ಹಾಗೂ ಚೇತನ್ ನಡುವೆ ಗಲಾಟೆ ನಡೆದಿದೆ. ಗಲಾಟೆಯ ವೇಳೆ ಚೇತನ್ ವರ್ಷಿತಾಗೆ ಹೊಡೆದು ಕೊಂದಿದ್ದಾನೆ. ಬಳಿಕ ಪೆಟ್ರೋಲ್ ಕೂಡ ಹಾಕಿ ವರ್ಷಿತಾಳನ್ನ ಆರೋಪಿ ಚೇತನ್ ಸುಟ್ಟು ಹಾಕಿದ್ದಾನೆ. ಚಿತ್ರದುರ್ಗದ ಸಿಪಿಐ ಮುದ್ದುರಾಜ್, ಡಿವೈಎಸ್ಪಿ ದಿನಕರ್ ನೇತೃತ್ವದಲ್ಲಿ ತನಿಖೆಯನ್ನ ನಡೆಸಿ ಆರೋಪಿಯನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಇನ್ನು ಚಿತ್ರದುರ್ಗದ ವಿದ್ಯಾರ್ಥಿನಿ ಕೊಲೆ ಕೇಸ್ಗೆ ಒಂದು ಸ್ಫೋಟಕ ತಿರುವು ಕೂಡ ಸಿಕ್ಕಿದೆ. ಪೊಲೀಸರ ಮುಂದೆ ಕೊಲೆ ರಹಸ್ಯ ಆರೋಪಿ ಚೇತನ್ ಬಾಯ್ಬಿಟ್ಟಿದ್ದಾನೆ. ಯುವತಿಯನ್ನ ಗರ್ಭಿಣಿ ಮಾಡಿ ಮೋಸ ಮಾಡಲು ಆರೋಪಿ ಚೇತನ್ ಮುಂದಾಗಿದ್ದ. ನಿನ್ನಿಂದ ಗರ್ಭಿಣಿ ಆಗಿದ್ದೇನೆ, ಈಗ ಮದುವೆ ಆಗು ಎಂದು ಯುವತಿ ವರ್ಷಿತಾ ಪಟ್ಟು ಹಿಡಿದಿದ್ಲು. ಮದುವೆ ಆಗಲು ಆರೋಪಿ ಚೇತನ್ ನಿರಾಕರಿಸಿದ್ದಾನೆ. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಜಗಳ ಕೂಡ ನಡೆದಿದೆ. ನಿನಗೆ ಬೇರೊಬ್ಬನ ಜೊತೆ ಸಂಬಂಧ ಇದೆ ಎಂದು ಕೂಡ ಆರೋಪಿ ಚೇತನ್ ವರ್ಷಿತಾ ಮೇಲೆ ಹಲ್ಲೆ ಮಾಡಿದ್ದ. ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾನೆ. ಬಳಿಕ ಪೆಟ್ರೋಲ್ ಕೂಡ ಹಾಕಿ ಶವವನ್ನ ಸುಟ್ಟು ಹಾಕಿದ್ದಾನೆ. ಆರೋಪಿ ಚೇತನ್ ಬಂಧನದ ಬಳಿಕ ಆರೋಪಿಗೆ ಕ್ಯಾನ್ಸರ್ ರೋಗ ಇರೋದು ಬೆಳಕಿಗೆ ಬಂದಿದೆ. ಇದೇ ಪ್ರಕರಣದಲ್ಲಿ ಒಂದೇ ಫೋನಿಗೆ 16 ಸಿಮ್ ಕಾರ್ಡ್ಗಳನ್ನ ಬಳಕೆ ಮಾಡಿ ವರ್ಷಿತಾ ಮಾತನಾಡ್ತಿದ್ಲು ಅಂತ ಅನ್ನೋದು ಒಂದು ಬೆಳಕಿಗೆ ಬಂದಿರುವಂತಹ ವಿಚಾರ. ಚಿತ್ರದುರ್ಗ ಗ್ರಾಮಾಂತರ ಠಾಣೆಯಲ್ಲಿ ಕೊಲೆ ಸಾಕ್ಷ್ಯನಾಶ ಕೇಸ್ ದಾಖಲಾಗಿದೆ. ವರ್ಷಿತಾ ಹತ್ಯೆ ಖಂಡಿಸಿ ಚಿತ್ರದುರ್ಗ ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಫೋಟೋ ಹಿಡಿದು ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಸ್ಪತ್ರೆ ಮುಂಭಾಗ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ಈ ವೇಳೆ ಪೊಲೀಸರು ಹಾಗೂ ಕೊಲೆಯಾದ ಯುವತಿಯರ ಕುಟುಂಬಸ್ಥರ ಮಧ್ಯೆ ವಾಗ್ವಾದ ನಡೆದಿದೆ. ಹೋರಾಟಕ್ಕೆ ದಲಿತ ಪರ ಸಂಘಟನೆಗಳು ಸೇರಿ ಹಲವು ಸಂಘಟನೆಗಳು ಸೇರಿಕೊಂಡಿದ್ದವು. ಪ್ರತಿಭಟನಾಕಾರರನ್ನು ಸಮಾಧಾನಪಡಿಸಲು ಪೊಲೀಸರು ಹರಸಾಹಸ ಮಾಡಿದ್ದಾರೆ. ಅವಳು ನನ್ನ ತಂಗಿ ಇದ್ದಂತೆ, ಆರೋಪಿಯನ್ನ ಕೂಡಲೇ ಬಂಧನ ಮಾಡ್ತೀವಿ ಎಂದು ಯುವತಿಯ ಕುಟುಂಬಸ್ಥರಿಗೆ ಡಿವೈಎಸ್ಪಿ ದಿನಕರ್ ಭರವಸೆಯನ್ನ ನೀಡಿದ್ದಾರೆ.